ಸಿಸ್ಟರ್ ಇಟ್ ಕೆಲ್ಸಕ್ಕೆ ಬಾಂಡಿನೋ ಪಾತ್ರ ತಗೊಳದಲ್ವಾ ನೋಡಿ ಹಿಟ್ಟೆಲ್ಲ ಹೆಂಗ್ ಕೆಳಗಡೆ ಬಿದ್ದಿದೆ ಓ ನಾನ್ ನೋಡ್ಲೇ ಇಲ್ಲ ತಮ್ಮಗ ತಗೋಳ ನೀರು ಸರಿ ನಾನು ಇರೋ ಮಗ ಎಷ್ಟೋ ದಿನ ಆದ್ಮೇಲೆ ಬಂದಿದ್ಯಾ ಚಪಾತಿ ತಿನ್ಕೊಂಡು ಹೋಗುವಂತೆ ಚಪಾತಿನಾ ಬೇಡ ಹೇ ಇರ ದಿವ್ಯಾ ಹೊಟ್ಟೆ ತಗೊಂಬರ್ತೀನಿ ಬಟ್ಟೆ ಪಲ್ಯ ಮಾಡೇ ಹ್ಞೂ ಆಯಿತು ಸಿಸ್ಟರ್ ತಟ್ಟೆ ಎಲ್ಲೋ ಗಲೀಜು ಇದೆ ಸ್ವಲ್ಪ ಒರ್ಸ್ಕೊಡ್ತೀರಾ ಬೇಡನೆ ಒರ್ಸ್ಕೊ ಬಂದ್ನಲ್ಲ ಸ್ವಲ್ಪ ಸಿಸ್ಟರ್ ನೀವು ಹಿಂಗೆ ಒರ್ಸ್ಕೊಂಡ್ ಬಂದ್ರಾ ಹ್ಞೂ ನಮ್ಮ ಮನೇಲಿ ತಟ್ಟೆ ಪಾತ್ರೆ ಲೋಟ ಎಲ್ಲ ಹಿಂಗೆ ಒರ್ಸೋದು ಇನ್ ಕೇಸ್ ಕೈ ಕಾಲು ಮಸಿ ಬಟ್ಟೆ ಸಿಕ್ಕಿಲ್ಲ ಅನ್ಕೊಳ್ಳಿ ಹಿಂಗೆ ಬಿಡ್ತೀನಿ ಇರಿ ಚಪಾತಿ ತಗೋ ಬರ್ತೀನಿ ಏನೋ ಮಗ ಯೋಚನೆ ಮಾಡ್ತಿದ್ಯಾ ತಿನ್ನೋ ಹ್ಞೂ ತಿನ್ನೋ ಮಗ ತಿನ್ನಿಸ್ಲೇನಾ ಏಯ್ ಬೇಡ ಕಣೋ ನಾನೇ ತಿಂತೀನಿ ಏಯ್ ಮಗ ಹಾಸ್ಟೆಲ್ ಅಲ್ಲಿ ಇದ್ದಾಗ ನೀನ್ ನನಗ್ ತಿನ್ನಿಸ್ತಿದ್ದೆ ನಾನ್ ನಿನಗ್ ತಿನ್ನಿಸ್ತಿದ್ದೆ ಎಷ್ಟ್ ಬ್ಯೂಟಿಫುಲ್ ಆಗಿರೋದಿಲ್ಲ ಡೇಸ್ ಎಲ್ಲ ಇವತ್ ನಾನ್ ನಿನಗ್ ತಿನ್ನಿಸ್ತೀನಿ ಆ ಮೆಮೊರಿನ ಮತ್ತೆ ರೀಕ್ರಿಯೇಟ್ ಮಾಡೋಣ ಎಷ್ಟ್ ಸಲ ಹೇಳಿದೀನಿ ಹೇಳು ಬೇರೆ ತಟ್ಟೆ ಅಂತ ಎತ್ಕೋಬಾರ್ದು ಅಂತ ಇಡಲಿ ಇಡಲಿ ಸಾರಿ ಪಪ್ಪ ದಿವ್ಯಾ ಇವಳು ಮೂ ಕ್ಲೀನ್ ಮಾಡ ಮುಂದೆ ಡಿಂಪು ಎಷ್ಟ್ ಸಲ ಹೇಳಿದೀನಿ ಮೂ ಕ್ಲೀನ್ ಮಾಡ್ಕೊಂತ ಬಾಯ್ಲಿ ಹೂ ಅನ್ನು ಹೂ ಅನ್ನು